ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ರ? ತುಂಬ ಚೆನ್ನಾಗಿದ್ರ ಅನ್ಕೋತೀನಿ. ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಖುಷಿ ಆಗತ್ತೆ. ಆದಷ್ಟು ರಾಯರ ಅನುಗ್ರಹ ನಿಮಗೆ ಸಿಗತ್ತಾ ಅಂತ ಹೇಳ್ತಾ ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಏನಪ್ಪ ಅಂದ್ರೆ ಇವಾಗ ರಾಯರ ಒಂದು ಪಟ್ಟಾಭಿಷೇಕ ದಿನ ಬರ್ತಾ ಇದೆ ಅಲ್ವಾ, ಅವರ ಹುಟ್ಟಿದ ದಿನ ಕೂಡ ಹೌದು. ಸೊ ಹಾಗಾಗಿ ಈ ಅಕ್ಕ ಇವಾಗ ನಾವು ರಾಯರ ವ್ರತ ಮಾಡಬಹುದಾ, ಅಥವಾ ಯಾವಾಗ ನಾವು ರಾಯರ ವ್ರತ ಮಾಡಿದರೆ ಅವ್ರಿಗೆ ತುಂಬ, ರಾಯರಿಗೆ ತುಂಬ ಇಷ್ಟ ಆಗುತ್ತೆ ಮತ್ತು ಬೇಗ ಅನುಗ್ರಹ ಸಿಗುತ್ತೆ ಅಂಥೇಳಿ ತುಂಬ ಜನ ಕೇಳಿದ್ರಿ. ಸೊ ಹಾಗಾಗಿ ಅದ್ರ ಬಗ್ಗೆ ಹೇಳ್ಕೊಡೋಕೆ ಇವತ್ತು ನಾನು ವಿಡಿಯೋ ಮಾಡಕತ್ತೀನಿ. ಸೊ ಏನಪ್ಪ ಅಂದ್ರೆ ರಾಯರಿಗೆ ತುಂಬ ಇಷ್ಟ ಆಗೋ ದಿನ ಅನ್ನೋಕ್ಕಿಂತನೂ ಏಕಾದಶಿ ದಿನ ಅಂತೂ ರಾಯರಿಗೇ ಮುಡುಪು, ಮತ್ತು ಗುರುವಾರ ದಿನ ರಾಯರ ದಿನ ಅಂತ ಎಲ್ಲರಿಗೂ ಗೊತ್ತು. ಹಂಗೆ ಇವು ರಾಯರ ಬಗ್ಗೆ ಏನೇ ಒಂದು ಆರಾಧನೆ ದಿನಗಳಾಗಿರ್ಬೋದು ಅಥವಾ ಈಗ ಮಾಡುವ ಪಟ್ಟಾಭಿಷೇಕದ ಒಂದು ಮಹೋತ್ಸವದ ದಿನಗಳು, ಇವೆಲ್ಲವೂ ರಾಯರಿಗೆ ತುಂಬ ಇಷ್ಟ. ಸೊ ಹಾಗಾಗಿ ಈ ದಿನಗಳಲ್ಲಿ ರಾಯರ ವ್ರತ ಮಾಡುವುದು ತುಂಬಾ ಒಳ್ಳೆಯದು. ಈ ದಿನಗಳಲ್ಲಿ ರಾಯರು ತುಂಬಾ ಖುಷಿ ಪಡ್ತಾರೆ. ಎಲ್ಲ ಭಕ್ತಾದಿಗಳ ಮೇಲೆ ಅವರ ಗಮನ ಯಾವಾಗಲೂ ಸದಾ ಇರ್ತೈತಿ. ಆದರೆ ಈ ದಿನಗಳಲ್ಲಿ ವಿಶೇಷವಾಗಿ ಅವರು ಗಮನ ಹರಿಸ್ತಿರ್ತಾರೆ. ಯಾರು ಯಾವ ಥರ ನನಗೆ ಸೇವೆ ಮಾಡ್ತಾರೆ, ಯಾರ ಕಷ್ಟ ತುಂಬಾ ಇದನ್ನು ಕಠಿಣವಾಗಿದೆ, ಯಾರಿಗೆ ನಾ ಅನುಗ್ರಹ ಮಾಡಬೇಕು ಅಂಥೇಳಿ ತುಂಬ ರಾಯರು ಕುತೂಹಲದಿಂದ ಕಾಯ್ತಿರ್ತಾರಂತ. ಸೊ ಹಾಗಾಗಿ ಈ ದಿನಗಳಲ್ಲಿ ಯಾರೇ ರಾಯರ ವ್ರತ ಮಾಡಿದರೂ ತುಂಬಾ ಒಳ್ಳೆಯದು. ಈ ದಿನಗಳಲ್ಲಿ ಯಾರೇ ವ್ರತ ಮಾಡ್ಬೇಕು ಅಂದ್ಕೊಂಡ್ರು ಖಂಡಿತ ಮಾಡಿ, ರಾಯರು ಒಳ್ಳೇದು ಮಾಡ್ತಾರೆ, ಖಂಡಿತ ನಿಮ್ಗೆ ಅನುಗ್ರಹ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಏನಪ್ಪ ಅಂದ್ರೆ ರಾಯರ ವ್ರತ ಮಾಡ್ಬೇಕಂದ್ರೆ ನೀವು ಏನೇನು ಮಾಡಬೇಕು ಏನೇನಿಲ್ಲ ಅಂಥೇಳಿ ಹೇಳ್ತೀನಿ. ಏನಪ್ಪ ಅಂದ್ರೆ ಮೊದಲ ಬಾರಿ ರಾಯರ ವ್ರತ ಮಾಡೋರು ಯಾರಾದರೂ ವಿಡಿಯೋ ನೋಡ್ತಿದ್ರೆ ಖಂಡಿತ ಮೊದಲು ನೀವು ನಿಮ್ಮ ಮನಸ್ಸನ್ನು ಶುದ್ಧಿ ಮಾಡಿಕೊಳ್ಳಿ. ಮನೆಯ ಶುದ್ಧಿ ಮಾಡೋಕ್ಕಿಂತ ಮೊದಲು ನಿಮ್ಮ ಮನಸ್ಸನ್ನು ಶುದ್ಧೀಕರಿಸಿಕೊಳ್ಳಿ. ಮೊದಲು ನಿಮ್ಮ ಮನಸ್ಸು ಶುದ್ಧಿ ಆಯ್ತಂದ್ರೆ ದೇವರ ಆದಷ್ಟು ಬೇಗ ಒಲಿತಾನಂತ ಹೇಳ್ಬೋದು. ಸೊ ಹಂಗೆ ರಾಯರು ಕೂಡ ಬೇಗನೆ ಒಲಿತಾರೆ. ಸೊ ಮತ್ತು ಏನಪ್ಪ ಅಂದ್ರೆ ಮನಸ್ಸು ನಿಮ್ಮದು ಭಕ್ತಿ ಕಡೆ ತುಳಿತಾ ಇರಬೇಕು, ಯಾವತ್ತು ತುಡಿತಾ ಭಕ್ತಿ ಕಡೆ ಇರಬೇಕು. ನಾ ಯಾವಾಗಲೂ ಪೂಜೆ ಮಾಡಬೇಕು, ನಾ ರಾಯರ ವ್ರತ ಮಾಡಬೇಕು, ನಾ ಅನುಗ್ರಹ ಪಡ್ಕೋಬೇಕು, ನಾ ಅವ್ರ ಸೇವೆ ಮಾಡಬೇಕು ಅಂತ ನಿಮ್ಮ ಮನಸ್ಸು ಪ್ರತಿ ಕ್ಷಣ ಪ್ರತಿದಿನ ಪ್ರತಿ ಕ್ಷಣ ನೆನೆಸ್ತಾ ಇರಬೇಕು. ನಾನು ಯಾವಾಗ ಮಾಡಲಿ, ಯಾವಾಗ ರಾಯರ ಒಂದು ಪೂಜೆ ಮಾಡಲಿ ಅಂತ ಕಾಯ್ತಾ ಇರಬೇಕು ನಾವು. ಅಂಥ ಕಡೆ ರಾಯರು ತುಂಬ ಗಮನ ಇಟ್ಟು ನೋಡ್ತಿರ್ತಾರಂತ. ಸೊ ಆದಷ್ಟು ನಿಮ್ಮ ಏನು ಮನಸ್ಸು ಅವತ್ತಿನ ದಿನ ರಾಯರ ಭಕ್ತಿ ಕಡೆ ಏಕಾಗ್ರತೆ ಆಗಿರಲಿ. ಸದಾ ಅವರ ಧ್ಯಾನ ಜಪ ತಪದಲ್ಲಿ ನೀವು ಭಾಗಿಯಾಗಿರಿ. ಮತ್ತು ಮಡಿ ಮೈಲಿಗೆ ಮೈಲಿಗೆ ತುಂಬಾ ಸ್ವಲ್ಪ ದೂರ ಇರಬೇಕು ಈ ದಿನಗಳಲ್ಲಿ. ಯಾರಾದರೂ ಹೆಣ್ಮಕ್ಕಳ ಒಂದು ಪ್ರಾಬ್ಲಮ್ ಎಲ್ಲರಿಗೂ ಗೊತ್ತಿರುತ್ತೆ. ಈ ದಿನಗಳಲ್ಲಿ ನೀವು ಆದಷ್ಟು ರಾಯರ ಫೋಟೋ, ದೇವರ ಕೋಣೆ ಈ ಥರ ಇದ್ದಲ್ಲಿ ಅಲ್ಲಿಂದ ದೂರ ಇರಿ, ಸ್ವಲ್ಪ ದೂರ ಇರಿ. ಯಾಕಪ್ಪ ಅಂದ್ರೆ ರಾಯರಿಗೆ ಮಡಿ ಅನ್ನೋದು ತುಂಬ ಮುಖ್ಯ ಆಗತ್ತೆ. ಆಗ ಅದಕ್ಕಾಗಿಯೇ ನಾವು ಮನೆ ಏನಾದ್ರು ವ್ರತ ಮಾಡಬೇಕಾದ್ರೆ ಮೊದಲು ಮನೆಯೆಲ್ಲ ನೀಟಾಗಿ ಗೋಮಾತೆಯ ಒಂದು ಏನಪ್ಪ ಅಂತಾರೆ, ಗಂಜಳ ಅಂತಾರಲ್ಲ, ಸೊ ನಿಮ್ಮ ಮನೆಯಲ್ಲಿ ಏನಾದರೂ ಹಸು ಆಕಳು ಏನಾದರೂ ಇತ್ತಂದ್ರೆ ಗೋಮೂತ್ರ ತೊಗೊಂಡು ಒಂದಿಷ್ಟು ಒಂದು ಬಕೆಟ್ ನೀರಲ್ಲಿ ಒಂದಿಷ್ಟು ಗೋಮೂತ್ರ ಹಾಕಿ, ಮತ್ತು ಅರಿಶಿನ ಪುಡಿ, ಆಮೇಲೆ ಉಪ್ಪು ಹಾಕಿ, ನಿಮ್ಮ ಮನೆಯಲ್ಲಿರೋ ನೆಗೆಟಿವಿಟಿ ಹೋಗತ್ತೆ. ಸೊ ಈ ಥರ ಹಾಕಿ ಮತ್ತು ಮನೆಯನ್ನು ನೀಟಾಗಿ ಒರೆಸ್ಕೋಬೇಕಾಗತ್ತೆ. ಮನೆಯೆಲ್ಲ ನೀಟಾಗಿ ಒರೆಸಿ ಇಡೀ ನೀವು ದೇವರ ಕೋಣೆ ಇರತ್ತೆ, ನೀಟಾಗಿ ಧೂಳು ಏನಾದರೂ ಕೂತಿದ್ರೆ ಎಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು, ಆಮೇಲೆ ಫೋಟೋ, ರಾಯರ ಒಂದು ದೀಪ, ಒಂದಿಷ್ಟು ಏನು ಅಂತಾರೆ ಅವರ ಪೂಜಾ ಸಾಮಾನುಗಳು ಎಲ್ಲವನ್ನು ನೀಟಾಗಿ ಕ್ಲೀನ್ ಮಾಡ್ಕೊರಿ. ನೀಟಾಗಿ ತೊಳ್ಕೊಂಡು ತೆಗೆದು ಎತ್ತಿಟ್ಕೊಂಬಿಡ್ರಿ ಮೊದಲೇ ದಿನಾನ. ನಾಳೆಗೆ ಮಾಡ್ತಾನಂದ್ರೆ ಇವತ್ತಿನಂತೆ ಮೊದಲೇ ದಿನಾನ ಪೂರ್ತಿ ನೀವು ಭಕ್ತಿ ಕಡೆಯೇ ಗಮನ ಹರಿಸ್ರಿ. ಫುಲ್ಲು ಡೀಪಾಗಿ ನಾನು ರಾಯರಿಗೆ ಸೇವೆ ಮಾಡ್ತಾಯಿದ್ದೀನಿ, ಭಕ್ತಿ ಮಾಡ್ತಾಯಿದ್ದೀನಿ, ಅವ್ರ ಸೇವೆ ಮಾಡ್ತಾಯಿದ್ದೀನಿ, ನಾನು ರಾಯರ ಪ್ರತಿ ಕ್ಷಣ ರಾಯರನ್ನ ನೆನೆಸ್ತೀನಿ ಅಂಥೇಳಿ ಮೊದಲ ಮೈಂಡ್ನ್ಯಾಗ ಫಿಕ್ಸ್ ಆಗಿರಿ. ಹಾಗಿದ್ದಾಗ ಬೆಳಿಗ್ಗೆ ಬೇಗ ಎದ್ದು ಒಂದು ನೀವು ತಲೆ ಸ್ನಾನ ಮಾಡ್ಕೊಂಡು ನೀಟಾಗಿ ತಲೆನ ಕಟ್ಕೋಬೇಕಾಗತ್ತೆ. ರಾಯರ ಒಂದು ಸೇವೆ ಮಾಡಬೇಕಾದ್ರೆ ಕೂದಲೆಲ್ಲ ಬಿಟ್ಕೊಳ್ಳೋ ಹಾಗಿಲ್ಲ. ಮತ್ತು ತುಪ್ಪದ ದೀಪ ಹಚ್ಚಿ, ಇಲ್ಲಾಂದ್ರೆ ಕೊಬ್ಬರಿ ಎಣ್ಣೆ ದೀಪ ಹಚ್ಚಿ, ಮತ್ತು ರಾಯರಿಗೆ ಗಂಧ, ಮತ್ತು ಮನೆಯಲ್ಲಿ ರಾಯರ ವಿಗ್ರಹ ಇರುವವರು ಅಭಿಷೇಕ ಮಾಡಿ. ಇನ್ನು ಏನು ಕೆಲವು ದಿನಗಳಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ರಾಯರ ಒಂದು ಪಟ್ಟಾಭಿಷೇಕ, ಏನಪ್ಪ ಅಂದ್ರೆ ನೆರವೇರ್ತೈತಿ. ಸೊ ಹಾಗಾಗಿ ಏನಪ್ಪ ಅಂದ್ರೆ ನೀವು ಮನೆಯಲ್ಲಿ ರಾಯರ ಮೂರ್ತಿ ಇದ್ದರೆ ನಿಮ್ಮ ಮನೆಯಲ್ಲಿ ರಾಯರಿಗೆ ಅಭಿಷೇಕ ಮಾಡಿ, ಪಂಚಾಮೃತದ ಅಭಿಷೇಕ ಮಾಡಿ, ಮತ್ತು ಅವರಿಗೆ ಹಾಲು, ಹಣ್ಣು, ಪ್ರಸಾದ ಅರ್ಪಿಸಿ, ಉಪವಾಸ ಇದ್ದು ಸೇವೆ ಮಾಡಿ, 7 ದಿನಗಳವಾಗಿ ಕಠಿಣವಾಗಿ ಸೇವೆ ಮಾಡಿ. ಖಂಡಿತ ರಾಯರ ಅನುಗ್ರಹ ನಿಮ್ಮ ಮನೆ ಮೇಲೆ, ನಿಮ್ಮ ಮೇಲೆ ಸದಾ ಇರ್ತೈತಿ. ಮತ್ತು ಏನಪ್ಪ ಅಂದ್ರೆ ಯಾವುದೂ ಭೇದ ಬೇಡ, ನನಗೆ ರಾಯರ ಅನುಗ್ರಹ ಸಿಗುತ್ತೋ ಇಲ್ಲೋ, ಹೆಂಗೆ ಮಾಡೋದು ಒಂದು ಕಳವಳದಿಂದ ಯಾವತ್ತೂ ಮಾಡೋಕೆ ಹೋಗಬೇಡ್ರಿ. ನನಗೆ ಕೊಟ್ಟೇ ಕೊಡ್ತಾರೆ ರಾಯರು, ನನಗೆ ಒಳ್ಳೇದು ಮಾಡೇ ಮಾಡ್ತಾರೆ ಅಂತ ಒಳ್ಳೆ ಮನಸ್ಸಿಂದ ಮಾಡಿ ವ್ರತವನ್ನು ಮಾಡಿ ನೋಡಿ, ಖಂಡಿತ ರಾಯರು ಒಲಿದೇ ಒಲಿತಾರೆ. ಸೊ ಅನುಗ್ರಹ ಈ ದಿನಗಳಲ್ಲಿ ರಾಯರ ಅನುಗ್ರಹ ತುಂಬಾ ಬೇಗನೆ ಸಿಗತ್ತೆ. ರಾಯರ ಇಷ್ಟವಾದ ದಿನಗಳಲ್ಲಿ ರಾಯರ ಅನುಗ್ರಹ ತುಂಬಾ ವೇಗವಾಗಿ ಕೊಡ್ತಾರೆ, ವೇಗವಾಗಿ ಸಿಗತ್ತೆ. ಸೊ ಹಾಗಾಗಿ ತುಂಬಾ ಕಷ್ಟ ಐತಿ ನಮ್ಗೆ, ತುಂಬಾ ನೋವು ಐತಿ, ದಿನಾ ನಾವು ಕಣ್ಣೀರು ಹಾಕ್ತೀವಿ ಅನ್ನೋರು ಖಂಡಿತ ಒಳ್ಳೆ ಮನಸ್ಸಿಂದ ಸೇವೆ ಮಾಡಿದರೆ ರಾಯರ ಅನುಗ್ರಹ ಖಂಡಿತವಾಗಿ ಸಿಗುತ್ತೈತಿ. ಆದಷ್ಟು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡೋದ್ರಿಂದ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಮುಂದಿನ ವಿಡಿಯೋಗಳಲ್ಲಿ ಆದಷ್ಟು ರಾಯರ ಬಗ್ಗೆನೇ ಶೇರ್ ಮಾಡಲು ಇಷ್ಟಪಡ್ತೀನಿ. ಆದಷ್ಟು ನೀವು ಶ್ರೀ ರಾಘವೇಂದ್ರಾಯ ನಮಃ ಅಂಥೇಳಿ ಕಮೆಂಟ್ ಮಾಡಿ ನಮ್ಮ ಗುರುಗಳ ಅನುಗ್ರಹ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಎಂಡ್ವರೆಗೂ ಯಾರ್ಯಾರು ವಿಡಿಯೋ ನೋಡ್ರಿ ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಮತ್ತು ಏನಪ್ಪ ಅಂದ್ರೆ ಮೊನ್ನೆ ನಮ್ಮ ಅತ್ತಿಗೆ ಸ್ಟೋರಿ ಶೇರ್ ಮಾಡ್ಬೇಕಾದ್ರೆ ನನಗೊಂದು ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಆಗಿದ್ದರಿಂದ ನಾನು ಆ ಸ್ಟೋರಿನ ಶೇರ್ ಮಾಡೋಕ್ಕಾಗಂಗಿಲ್ಲ. ಮುಂದಿನ ದಿನಗಳಲ್ಲಿ ಅದರ ಬಗ್ಗೆನೂ ವಿಡಿಯೋ ಮಾಡಿ ಶೇರ್ ಮಾಡ್ತೇನೆ. ನೀವು ದೈವ ನಂಬ್ತೀರಾ ಅಥವಾ ನೆಗೆಟಿವಿಟಿನ ನಂಬ್ತೀರಾ ಅಂಥೇಳಿ ಕಮೆಂಟ್ ಮಾಡಿ. Thank you.